ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತಕ್ಕೆ ಬಿಗ್ ನ್ಯೂಸ್ ಸಿಗ್ತಿದೆ. Modi ನಾಯಕತ್ವಕ್ಕೆ ಆನೆ ಬಲವನ್ನೇ ಕೊಟ್ಟಂತಹ ಸುದ್ದಿ ಇದು. ಜಾಗತಿಕವಾಗಿ ಎಂಥ ಬಲ ಸಿಕ್ಕಿದೆ ಭಾರತಕ್ಕೀಗ. ಒಂದಲ್ಲ ಎರಡಲ್ಲ ಮೂರು ಗುಡ್ ನ್ಯೂಸ್ಗಳನ್ನ ಹೊತ್ತು ನಿಮ್ಮ ಮುಂದೆ ಬಂದಿದ್ದೀವಿ. ಭಾರತ ಅಮೆರಿಕದಂಥ ದೇಶವನ್ನ ಎದುರು ಹಾಕೊಂಡು ಏನು ಸಾಧಿಸಿದೆ ಅನ್ನೋದಕ್ಕೆ ರಿಪೋರ್ಟ್ ಕಾರ್ಡ್ ಈಗ ಔಟ್ ಆಗಿದೆ. ಕಡೆಗೂ ಭಾರತ ಸೈಲೆಂಟ್ ಸ್ಟ್ರಾಟಜಿಯ ಮೂಲಕವೇ ಗೆದ್ದು ಬೀಗಿದೆ. ರಾಹುಲ್ ಗಾಂಧಿಯವರೇ ನೋಡಿದ್ರಾ ಅಂತ ಈಗ ಮುಗಿ ಬಿದ್ದಿರೋದು ಕಮಲಪಡೆ. ಪಾಪ ಇದು ರಾಹುಲ್ ಗಾಂಧಿ ಅವರಿಗೆ ಬಹಳ ಆಘಾತಕಾರಿ ಸುದ್ದಿ ಅಂತ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಭಾರತಕ್ಕೆ ಎದುರಾಗಿರೋ ಸವಾಲ್ ಒಂದೆರಡ. ಭಾರತ ಬೆಳೀತಾ ಇರುವಂತಹ ರೀತಿಗೆ ಇನ್ನು ಬಿಟ್ಟರೆ ಇದು ಚೀನಾನೇ ಆಗ್ಬಿಡುತ್ತೆ, ಇನ್ನೊಂದು ಚೀನಾ ಆಗತ್ತೆ ಅನ್ನೋ ಕಾರಣಕ್ಕೆ ಸವಾಲು ಒಡ್ಡೋದಕ್ಕೆ ಪಾಶ್ಚಿಮಾತ್ಯ ರಾಷ್ಟ್ರಗಳು ಏನೇನು ಮಾಡ್ತಿದ್ದಾವೆ, ವಿಶೇಷವಾಗಿ ಅಮೆರಿಕದ ಕುತಂತ್ರ, ಷಡ್ಯಂತ್ರ, ಸಂಚು ಎಲ್ಲ ಈಗ ಓಪನ್ ಆಗಿದೆ, ಸೀಕ್ರೆಟ್ ಆಗೋ ಉಳ್ಕೊಂಡಿಲ್ಲ. ಇಷ್ಟರ ನಡುವೆ ಅತಿ ಹೆಚ್ಚು ಯಾರಿಗೂ ಇಲ್ಲದಂತಹ ಟ್ಯಾರಿಫ್ ಅನ್ನ ಭಾರತದ ಮೇಲೆ ಹೇರಿರೋದ್ರ ನಡುವೆ ಕೂಡ ಏನಾಗ್ತಿದೆ ನೋಡಿ. ಈಗ IMF ನಿಂದ ಬರ್ತಾ ಇದೆ ರಿಪೋರ್ಟು. IMF director ಇದನ್ನು ಒತ್ತಿ ಹೇಳ್ತಾರೆ, ಇದು ಸಣ್ಣ ವಿಷಯ ಅಲ್ಲ. ಈ ರಿಪೋರ್ಟ್ಸು ಭಾರತಕ್ಕೆ ಬರುವ ಇನ್ವೆಸ್ಟ್ಮೆಂಟ್ ಅನ್ನ, ಭಾರತದ ಅಭಿವೃದ್ಧಿಯನ್ನ ನಿರ್ಣಯಿಸುವಂತಹ ಬೆಳವಣಿಗೆಗಳಿವೆಲ್ಲ. ಇದು ಇಂಥದ್ರ ಮೇಲೇನೆ ಅವಲಂಬಿತವಾಗಿ ಒಂದು ದೇಶದ ಪ್ರಗತಿ ಹೇಗಿದೆ ಅನ್ನೋದ್ರ ಮೇಲೆ ಆಧಾರಿತವಾಗಿ ಇನ್ವೆಸ್ಟ್ಮೆಂಟ್ಗಳಾಗ್ತವೆ, ಆ ದೇಶದ ಆರ್ಥಿಕತೆ ಬಲವಾಗುತ್ತೆ. ನೋಡಿ ಏನ್ ಹೇಳ್ತಿದ್ದಾರೆ IMF, growth engine, ಜಗತ್ತಿನ ಗ್ರೋತ್ ಎಂಜಿನ್ ಭಾರತ ಅನ್ನುವಂಥ ಬಿರುದನ್ನ ಕೊಟ್ಟಿದೆ. ಭಾರತದ Q3 ಏನು GDP ನಿಜವಾಗಿಯೂ ಅನಿರೀಕ್ಷಿತವಾಗಿತ್ತು. ನಾವು ಇದನ್ನು ನೋಡಿ ಆಶ್ಚರ್ಯಚಕಿತರಾಗಿದ್ದೀವಿ. ಮತ್ತೆ ಭಾರತದ ಗ್ರೋತ್ ರೇಟನ್ನು ನಾವು ರಿವೈಸ್ ಮಾಡ್ತೀವಿ, ನಾವು ಎಷ್ಟು ಕೊಟ್ಟಿದ್ದೀವಲ್ಲ ಅದನ್ನು ನಾವು ರಿವೈಸ್ ಮಾಡ್ಕೊಡ್ತೀವಿ, ಅಪ್ಡೇಟ್ ಮಾಡ್ಕೊಡ್ತೀವಿ ಅಂತ ಈಗ IMF ಡೈರೆಕ್ಟರೇ ಹೇಳ್ತಿರೋದು ನೋಡಿ. ಇದು ಗ್ಲೋಬಲ್ ಗ್ರೋತ್ ಎಂಜಿನ್ ಅಂದ್ರೆ ಇಡೀ ಜಗತ್ತೇ ಸಂಕಷ್ಟದಲ್ಲಿದೆ ಇವಾಗ. ಆರ್ಥಿಕ ಬೆಳವಣಿಗೆ ಹೊಡೆತ, ಯುದ್ಧದ ಎಫೆಕ್ಟು, ಯಾವ ರೀತಿ ದಂಗೆಗಳಾಗಿ ದೇಶಗಳೆಲ್ಲ ಕೊಲ್ಯಾಪ್ಸ್ ಆಗ್ತಿವೆ ನೋಡ್ತಾ ಇದೀವಿ. ಇದ್ರ ನಡುವೆ ಭಾರತದಲ್ಲಿ ಈ ಪ್ರಯತ್ನ ಆಗಿಲ್ವಾ? ಒಂದೊಂದು ಪ್ರಯತ್ನಕ್ಕೇನೆ ಹಲವಾರು ದೇಶಗಳು ಕೊಲ್ಯಾಪ್ಸ್ ಆಗಿರೋದು. ಭಾರತದಲ್ಲಿ ಹತ್ತತ್ತು ದಂಗೆ ಎಬ್ಸೋ ಪ್ರಯತ್ನ ಆಗಿದೆ. ಕೃಷಿ ಕಾಯ್ದೆ ತಗೊಳ್ಳಿ, CAA ತಗೊಳ್ಳಿ, ಮತ್ತೆ ಬೇಕಾದಷ್ಟು, ಒಂದೆರಡಲ್ಲ, ವಕ್ಫ್ ವಿಚಾರದಲ್ಲಾಯ್ತು. ಈಗ ಗಿಗ್ ವರ್ಕರ್ಸ್ ದೊಡ್ಡ ಗಲಾಟೆ ಎಬ್ಸೋ ಪ್ಲಾನ್ ಇತ್ತು, ಸರಿ ಮಾಡಿದ್ರು ಭಾರತ ಸರ್ಕಾರ, ಅದನ್ನು ಮ್ಯಾನೇಜ್ ಮಾಡಿಬಿಡ್ತು. ಒಂದೆರಡಲ್ಲ, ಕೋಮುವಾದದಿಂದ ಹಿಡಿದು ಬೇರೆ ಬೇರೆ ಪ್ಲಾನಲ್ಲಿ ಸಿಕ್ಕಾಪಟ್ಟೆ ಪ್ಲಾನನ್ನು ಮಾಡ್ಕೊಂಡಿತ್ತು ಭಾರತದಲ್ಲಿ ದಂಗೆ ಎಬ್ಸೋದಕ್ಕೆ, ಜೆನ್ಜಿ ಮತ್ತೊಂದು ಅಂತ. ಬಟ್ ಅದು ಯಾವುದಕ್ಕೂ ಸೊಪ್ಪು ಹಾಕದ ಭಾರತ ಏನು ಮಾಡಿದೆ ಅನ್ನೋದನ್ನ IMF ಹೇಳ್ತಿದೆ ನೋಡಿ. ಈಗ ಥರ್ಡ್ ಕ್ವಾರ್ಟರ್ ಗ್ರೋತ್ ಬಹಳ ಸ್ಟ್ರಾಂಗ್ ಆಗಿ ಬಂತು, ಯಾರು ಎಕ್ಸ್ಪೆಕ್ಟ್ ಮಾಡದ ರೀತಿಯಲ್ಲಿ ಬಂತು.
ಇದನ್ನ ಈ ರಿಪೋರ್ಟ್ ಬರ್ತಾ ಇದ್ದ ಹಾಗೆ IMF ನಾವು ಭಾರತದ ರೇಟಿಂಗ್ ಅಪ್ಗ್ರೇಡ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದ ಹಾಗೆ ಬಿಜೆಪಿ ಮುಗಿಬಿದ್ದಿದೆ. ರಾಹುಲ್ ಗಾಂಧಿ ಅವರಿಗೆ ಇದು ತಡ್ಕೊಳ್ಳೋಕ್ಕಾಗದಂಥ ಟೆರಿಬಲ್ ನ್ಯೂಸ್. ಭಾರತದ ಎಕಾನಮಿಯನ್ನ ಡೆಡ್ ಎಕಾನಮಿ ಅಂತ ಹೇಳಿದವರು ಯಾರು? ಇಬ್ರು ಮಹಾನುಭಾವರು, ಒಬ್ರು trump, ಅದನ್ನ ಪುನರುಚ್ಚರಿಸಿದವರು rahulgandhi ಅವರು. ಭಾರತದಂತಹ ಒಂದು ಡೆಸ್ಟಿನೇಷನ್ ಈಗ ನಾವು ಹುಡುಕೊಂಡ್ರೆ ಅದೃಷ್ಟವಂತರು ಅಂತ ಹೇಳ್ತಾ ಇದ್ದಾರೆ. ದೊಡ್ಡ ದೊಡ್ಡ ದಿಗ್ಗಜ ಕಂಪನಿಗಳು ನಾಳೆ ಭಾರತ ಎಲ್ಲಿರುತ್ತೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಬೆಸ್ಟ್ ಡೆಸ್ಟಿನೇಷನ್ ಅಂತ ಲಕ್ಷ ಲಕ್ಷ ಕೋಟಿ ಸುರಿತಾ ಇದ್ದಾರೆ. ಇದನ್ನ ಡೆಡ್ ಎಕನಾಮಿ ಅಂತ ಕರೀತಾರೆ ಹೊಟ್ಟೆ ಕಿಚ್ಚಿನಿಂದ trump, ಅದನ್ನೇ ಉಚ್ಚರಿಸ್ತಾರೆ rahulgandhi ಅವರು. ಈಗ IMF report ಬರ್ತಿದ್ದಂಗೆನೆ ಅವರು ಡೈರೆಕ್ಟರ್, IMF director ಮಾತುಗಳನ್ನೇ ಕೇಳಿಸ್ಕೊಳ್ಬೋದು. ಬರ್ತಿದ್ದಂಗೆ ಮುಗಿಬಿದ್ದಿದೆ ಬಿಜೆಪಿ. ಛೇ, rahulgandhi ಅವ್ರಿಗೆ ಇಷ್ಟು ದೊಡ್ಡ ಶಾಕ್ ಆಗಬಾರ್ದಿತ್ತು. ಭಾರತದ ಎಕಾನಮಿ ಡೆಡ್ ಎಕಾನಮಿ ಅಂತ ಕರೆದವರು, modi ಅವಧಿಯಲ್ಲಿ ಭಾರತ ಕೊಲ್ಯಾಪ್ಸ್ ಆಗ್ತಿದೆ ಅಂತ ಹೇಳಿದಂಥ ಇವರೆಲ್ರಿಗೂ ಕೂಡ ಇದು ಟೆರಿಬಲ್ ನ್ಯೂಸ್ ಅಂತ ಮುಗಿಬಿದ್ದಿದ್ದಾರೆ. ಭಾರತದ ಬಗ್ಗೆ ಏನಂತ ಹೇಳಿದೆ ನೋಡಿ IMF, roaring, growing ಮತ್ತೆ ಔಟ್ ಪರ್ಫಾರ್ಮಿಂಗ್ ಎಕ್ಸ್ಪೆಕ್ಟೇಷನ್ಸ್ ಅಂತ ಹೇಳ್ತಾ ಇದೆ. ಹಾಗಾಗಿ IMF ಕೊಡ್ತಾ ಇರುವಂತಹ ಈ ಗರಿ ಸಣ್ಣ ವಿಷಯ ಅಂತೂ ಅಲ್ಲ ಭಾರತಕ್ಕೆ.
Is that India is a key growth engine for the world. India's growth in 2025.
ಎಂಥ ಟೈಮ್ ಇದು! ಇಷ್ಟು ಹೊಡೆತ ಕೊಟ್ಟ ಟೈಮಲ್ಲಿ ಭಾರತದ ಎಕ್ಸ್ಪೋರ್ಟು ಜಾಸ್ತಿ ಆಗ್ತಾ ಹೋಗುತ್ತೆ ದಿನದಿಂದ ದಿನಕ್ಕೆ. ಆಗಸ್ಟ್ ಬಳಿಕ ತೆರಿಗೆ ಹೊರಗೆ ಭಾರತ ಶೇಕ್ ಆಗ್ಬೇಕಿತ್ತಲ್ವಾ? ಎಕ್ಸ್ಪೋರ್ಟ್ ನಮ್ದು ಜಾಸ್ತಿ ಆಗಿದೆ, ದಾಖಲೆಯನ್ನ ಬರೆದಿದೆ ಭಾರತ. ಇನ್ವೆಸ್ಟ್ಮೆಂಟು ಹೆಜ್ಜೆ ಹಿಂದಿಡ್ಬೇಕಿತ್ತಲ್ವ? ಈ ಟ್ಯಾರಿಫ್ ಟೆನ್ಷನ್ಗೆ ಎಲ್ಲ ಕಂಪನಿಗಳು ಕಾಲ್ ಕೀಳ್ಬೇಕಿತ್ತಲ್ವಾ? ಅದರಲ್ಲೂ ದಾಖಲೆ ಆಗಿದೆ ಭಾರತಕ್ಕೆ ಸಿಕ್ಕಾಪಟ್ಟೆ. ಅದು ಅಮೆರಿಕದ್ದೇ ಕಂಪನಿಗಳು ಬಂತು, ಅಮೆರಿಕದ ಟೆಕ್ ದಿಗ್ಗಜರು ಬಂದು ಲಕ್ಷ ಲಕ್ಷ ಕೋಟಿಯನ್ನ ಸುರಿತಿದ್ದಾರೆ. ಮೈಕ್ರೋಸಾಫ್ಟ್ ಏನ್ ಸುಮ್ ಸುಮ್ನೆ ಬರುತ್ತಾ? ಬೇರೆ ಏನೋ ಸುದ್ದಿ modi ಮಾಡಿಸ್ತಾರೆ, GDPನೂ ಸುಳ್ಳು ಕೊಡ್ತಾರೆ ಇವರು ಅಂತ ಹೇಳಬಹುದು. ಮೈಕ್ರೋಸಾಫ್ಟ್ ಅನ್ನ ಸುಳ್ಳು ಸುಳ್ಳೇ ಬಂದು ಇನ್ವೆಸ್ಟ್ ಮಾಡಿದ್ರು ಅಂತ ಹೇಳಕ್ಕಾಗತ್ತಾ? ಏನು ಕಡಿಮೆನಾ ಭಾರತಕ್ಕೆ ಹರಿದು ಬಂದಿರುವಂತಹ ಬಂಡವಾಳ? ಈಗ IMF ಅದನ್ನ ಖಚಿತಪಡಿಸ್ತಾ ಇದೆ ನೋಡಿ. ಇದು ನಂಬರ್ 1. ಎರಡನೇ ಗುಡ್ ನ್ಯೂಸ್ ಏನು? ಭಾರತದ ಟೆಕ್ಸ್ಟೈಲ್ ಸೆಕ್ಟರ್ 60,000 ಕೋಟಿ ದಾಖಲೆ ಇನ್ವೆಸ್ಟ್ಮೆಂಟ್ ಅನ್ನ ನೋಡಿದೆ. ಅದು ಕೂಡ ನರೇಂದ್ರ modi ಅವರ ಕೆಲವು ಸ್ಕೀಮ್ಗಳ ಎಫೆಕ್ಟ್. PM Mitra ಅನ್ನುವಂತಹ ಸ್ಕೀಮ್ modi ಮಹತ್ವಾಕಾಂಕ್ಷೆಯ ಸ್ಕೀಮ್ ಇದು, ಕೇಂದ್ರ ಸರ್ಕಾರದ ಅತ್ಯಂತ ಮಹತ್ವಾಕಾಂಕ್ಷೆಯ ಸ್ಕೀಮು. ಮತ್ತೆ ಪ್ರೊಡಕ್ಷನ್ ಬೇಸ್ಡ್ ಇನ್ಸೆಂಟಿವ್ ಕೊಡುವಂತಹ ಸ್ಕೀಮು ಇದು. 2025ರಲ್ಲಿ 60,000 ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಭಾರತಕ್ಕೆ ತಂದಿದೆ. ಅಂದ್ರೆ ಟೆಕ್ಸ್ಟೈಲ್ ಸೆಕ್ಟರ್ ಅಲ್ಲಿ ಭಾರತ ಎಂಥ ದೊಡ್ಡ ದಾಖಲೆಯನ್ನ ಬರೀತಿದೆ, ಎಷ್ಟು ದೊಡ್ಡ ಹೆಜ್ಜೆಯನ್ನ ಇಟ್ಟಿದೆ ಅನ್ನೋದನ್ನ ನೋಡಬಹುದು, ಎಷ್ಟು ಉದ್ಯೋಗ ಸೃಷ್ಟಿ ಮಾಡಿದೆ ಇದು ಅನ್ನೋದನ್ನ ನೋಡ್ತಾ ಹೋಗೋಣ.
ಭಾರತದಲ್ಲಿ ಉದ್ಯೋಗ ಸೃಷ್ಟಿ ಇವಾಗ ಎಷ್ಟು ಚೆನ್ನಾಗಿ ಆಗ್ತಾ ಇದೆ, ಇನ್ಫ್ಲೇಷನ್ ಕಂಟ್ರೋಲ್ ಅಲ್ಲಿ ಇದೆ, ಆರ್ಥಿಕತೆ ಬೆಳವಣಿಗೆನೂ ಚೆನ್ನಾಗಿ ಆಗ್ತಿದೆ. ಸಾಮಾನ್ಯವಾಗಿ ಇನ್ಫ್ಲೇಷನ್ ಕಂಟ್ರೋಲ್ ಅಲ್ಲಿ ಇದ್ರೆ ಆರ್ಥಿಕ ಪ್ರಗತಿಯ ದರ ಚೆನ್ನಾಗಿರಲ್ಲ. ಆ ದರ ಚೆನ್ನಾಗಿದ್ದಲ್ಲಿ ಇನ್ಫ್ಲೇಷನ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸಾಮಾನ್ಯವಾಗಿ ಮುಂದುವರೆದ ದೇಶಗಳ ಪರಿಸ್ಥಿತಿ ಇದು. ಎರಡನ್ನೂ ಮೇಂಟೈನ್ ಮಾಡಿರುವಂತಹ ಹೆಗ್ಗಳಿಕೆ ಭಾರತದ್ದು ಅನ್ನೋದನ್ನು ನೋಡಬಹುದು. ಅದು ಅಷ್ಟು ಚಾಕಚಕ್ಯತೆ ಇದ್ದಾಗ ಮಾತ್ರ ಮಾಡೋದಕ್ಕೆ ಸಾಧ್ಯವಾಗಿದ್ದು ಆಗೋದು ಅನ್ನೋದನ್ನ RBI ಕೂಡ ಎಕ್ಸ್ಪ್ಲೇನ್ ಮಾಡುತ್ತೆ, ಹೆಂಗೆ ಇದು ಇಂಥ ಆಶ್ಚರ್ಯ ಅಂತ. ಅದನ್ನು ಭಾರತ ಸಾಧಿಸಿದೆ ಇವತ್ತು. ನೋಡಿ, ಟೆಕ್ಸ್ಟೈಲ್ ಸೆಕ್ಟರ್ಗೆ ಬರೋದಾದ್ರೆ ಈ PM ಮಿತ್ರ ಈ ಸ್ಕೀಮಿಂದಾನೇ 25,000 ಕೋಟಿ ಬರೋಬ್ಬರಿ ಕೇಂದ್ರ ಸರ್ಕಾರದ ಈ ಇನಿಷಿಯೇಟಿವ್ ಇಂದ ಬಂದಿರುವಂತಹ ಇನ್ವೆಸ್ಟ್ಮೆಂಟು. ಹಾಗೆ ಟೆಕ್ಸ್ಟೈಲ್ ಸೆಕ್ಟರ್ ಅಲ್ಲಿ ಓವರ್ ಆಲ್ 2025ರಲ್ಲಿ 60,000 ಕೋಟಿಲಿ 25,000 ಕೋಟಿ ಅಲ್ಲಿಂದ ಜಾಬ್ ಕ್ರಿಯೇಷನ್ ಆಗಿರೋದು, 38,426 ಜಾಬ್ಸು. ಇದು PM ಮಿತ್ರ ಯೋಜನೆಯ ಪರಿಣಾಮವಾಗಿ ಆಗಿರುವಂಥದ್ದು. ಹಾಗೆ ಅದ್ರ ಜೊತೆ PLI ಅಂದ್ರೆ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಸ್ಕೀಮ್, ಅದು ಕೂಡ 85 ಕಂಪನಿಗಳು ಇನ್ವೆಸ್ಟ್ ಮಾಡೋ ರೀತಿಯಲ್ಲಾಗಿದೆ. ಹತ್ತತ್ರ 20,000 ಕೋಟಿ ಅಲ್ಲಿಂದ ಬರ್ತಾ ಇದೆ. ಮತ್ತೆ ಫಾರಿನ್ ಕ್ಯಾಪಿಟಲ್ ಫ್ಲೋ ಕೂಡ ತುಂಬಾ ನಿರ್ಣಾಯಕವಾಗಿದೆ ನೋಡಿ ಈ ಟೆಕ್ಸ್ಟೈಲ್ ಸೆಕ್ಟರ್ ಅಲ್ಲಿ. ಫಿನ್ಲ್ಯಾಂಡ್ ಬೇಸ್ಡ್ ಕಂಪನಿಯಿಂದ 4,000 ಕೋಟಿ MOU ಆಗಿದೆ. ಮತ್ತೆ ಸಿಂಗಪುರ್ ಬೇಸ್ಡ್ 4,953 ಕೋಟಿ MOU ಆಗಿರೋದು ತಮಿಳುನಾಡಲ್ಲಿ ಆಗುತ್ತೆ ಅದು. ಸೌತ್ ಕೊರಿಯನ್ ಹ್ಯೂನ್ಸೋಂಗ್ ಅನ್ನುವಂಥ ಕಂಪನಿ $220 ಮಿಲಿಯನ್ ಇನ್ವೆಸ್ಟ್ಮೆಂಟ್ಗೆ ಮುಂದಾಗ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಆಗುತ್ತೆ ಅದು. ಜಪಾನ್ನಿಂದ ಆಗ್ತಿದೆ, ಶ್ರೀಲಂಕಾದಿಂದ ಆಗ್ತಾ ಇದೆ. ಈ ರೀತಿ ಭಾರತದ ವಿವಿಧ ರಾಜ್ಯಗಳಲ್ಲಿ ಜಗತ್ತಿನ ಬೇರೆ ಬೇರೆ ದಿಗ್ಗಜ ಕಂಪನಿಗಳು ಬಂದು ಸಾವಿರ ಸಾವಿರ ಕೋಟಿ ಸುರಿತಾ ಇರೋದು. ಇದು ಭಾರತದ ಇನ್ಫ್ರಾಸ್ಟ್ರಕ್ಚರ್, ಇಲ್ಲಿನ ಆರ್ಥಿಕತೆ ಬೆಳವಣಿಗೆ ಆಗ್ತಿರೋ ವೇಗ, ಯಾವುದೇ ಟ್ಯಾರಿಫು ಮತ್ತು ಎಕ್ಸ್ಟರ್ನಲ್ ಇಂಟರ್ಫಿಯರೆನ್ಸು ಭಾರತವನ್ನ ಡಿಸ್ಟರ್ಬ್ ಮಾಡ್ತಿಲ್ಲ. ನಮ್ಮ ಏನು ತಾಕತ್ತು ಹಂಗೆ ಇದೆ, ಟಚ್ ಮಾಡಕ್ ಆಗ್ತಿಲ್ಲ ಅನ್ನೋದೇ ಈ ರೀತಿಯ ಇನ್ವೆಸ್ಟ್ಮೆಂಟ್ಗೆ ಕಾರಣ ಆಗಿರೋದು ಅನ್ನೋದನ್ನು ವಿಶೇಷವಾಗಿ ಎಕ್ಸ್ಪ್ಲೇನ್ ಮಾಡಬೇಕಾಗಿಲ್ಲ. ಇದು ಇನ್ ಎರಡನೆಯ ದೊಡ್ಡ ಸುದ್ದಿ. ಮೂರನೇದೇನು, ಇಷ್ಟೆಲ್ಲ ಮಾಡಿಕೊಂಡೇ ಭಾರತ ಸಾಧಿಸಿದೆ. ಭಾರತ ಅಮೆರಿಕದ ವ್ಯಾಪಾರ ಒಪ್ಪಂದ ಬಹುತೇಕ ಫೈನಲ್ ಆಗ್ತಿದೆ. ಸತಾಯಿಸಿದ್ರು, ಹೆದರ್ಸೋಕ್ ನೋಡಿದ್ರು, ಆಮೇಲೆ ಇವರನ್ನ ಕನ್ವಿನ್ಸ್ ಮಾಡೋಕ್ಕಾಗಲ್ಲ ಅಂತ ಕನ್ಫ್ಯೂಸ್ ಮಾಡೋಕ್ ನೋಡಿದ್ರು, ಜಗತ್ತಿನ ಎದುರು ಭಾರತ ವೀಕ್ ಅಂತ ಬಿಂಬಿಸೋಕ್ ನೋಡಿದ್ರು, ಭಾರತದ ಒಳಗಡೆ modi ವಿರುದ್ಧ ದಂಗೆ ಎಬ್ಸೋ ಪ್ರಯತ್ನಗಳಾದವು, ಆಗ್ಲಿಲ್ಲ. ಯಾವುದೂ ಕೂಡ ಟ್ರೇಡ್ ಡೀಲ್ ಅನ್ನ ಅವ್ರಿಗೆ ಬೇಕಾದಂಗೆ ಮಾಡಕ್ ನಮ್ಮವ್ರು ಬಿಡ್ಲಿಲ್ಲ ಅಲ್ವಾ? ಅದ್ರ ಪರಿಣಾಮ ಈಗ ಏನಾಯ್ತು ನೋಡಿ, ಅಮೆರಿಕಾನೇ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಈ ಒಪ್ಪಂದಕ್ಕೆ ಒಪ್ಪುತ್ತಾ ಇದೆ. ಈಗ ಬಹುತೇಕ ಫೈನಲ್ ಆಗಿದೆ, 6 ಸುತ್ತು ಮಾತುಕತೆ ಆಗಿದೆ.
ಒಡಂಬಡಿಕೆ ಸಹಿ ಬಹುತೇಕ ಇನ್ನೇನು ಬೀಳತ್ತೆ ಅಂತ ಹೇಳ್ತಿದ್ದಾರೆ. Modi ಕರೆ ಮಾಡಿ ಮಾತಾಡಿಲ್ಲ, ಅದಕ್ಕೆ ವಿಳಂಬ ಅಂತ trump ಆಪ್ತ ಹೇಳಿದ್ದ ಪಾಪ. ಆದ್ರೆ ಅದರ ಸತ್ಯಾಸತ್ಯತೆಯನ್ನು ಭಾರತ ತೆರೆದಿಟ್ಟಿತ್ತು. ಭಾರತ ಹೊಸ ರಾಯಭಾರಿ ಅಧಿಕಾರ ಸ್ವೀಕಾರದ ಬಳಿಕ ಮತ್ತೊಂದು ಹಂತದ ಚರ್ಚೆಯಾಗಿದೆ. ಈಗ ಒಪ್ಪಂದ ಅಂತಿಮ ಹಂತವನ್ನು ತಲುಪಿದೆ ಅಂತ ವಾಣಿಜ್ಯ ಕಾರ್ಯದರ್ಶಿಯೇ ಸ್ಪಷ್ಟಪಡಿಸಿದ್ದಾರೆ. ಎರಡೂ ಕಡೆಯವರು ಸಿದ್ಧವಾದಾಗ ಒಪ್ಪಂದ ಘೋಷಣೆಯಾಗತ್ತೆ, ಬಹುತೇಕ ಇದು ಅಂತಿಮ ಅಂತ ಹೇಳ್ತಿದ್ದಾರೆ. ಎಷ್ಟೋ ವರ್ಷಗಳಿಂದ ಬಾಕಿ ಇದ್ದಂಥದ್ದು ಈಗ ಐತಿಹಾಸಿಕ ಒಪ್ಪಂದ ಆಗ್ತಿದೆ. ಸಾಕಷ್ಟು ಚರ್ಚೆ, ಚೌಕಾಸಿ, ಇದು ಮ್ಯೂಚುವಲಿ ಆಗಬೇಕು, ವಿನ್ ವಿನ್ ಗೇಮ್ ಆಗಬೇಕು, ವಿನ್ ಲೂಸ್ ಅಲ್ಲ ಅಂತ ಭಾರತ ನೇರವಾಗಿ ಹೇಳಿತ್ತು. Modi ನಮ್ಮ ರೈತರು ಹೈನುಗಾರಿಕೆ ಮೀನುಗಾರಿಕೆ ವಿಚಾರದಲ್ಲೆಲ್ಲ ನಾವು ಕಾಂಪ್ರಮೈಸ್ ಆಗಲ್ಲ ಅಂತ ನೇರವಾಗಿ ಸೆಡ್ ಹೊಡೆದಿದ್ರು. ಕಡೆಗೂ ಆಗ್ತಿದೆ. ಒಂದ್ ಕಡೆ ಯುರೋಪಿಯನ್ ಯೂನಿಯನ್ ಜೊತೆಗೆ ಇದೇ ರೀತಿ ಒಪ್ಪಂದ, ಅದು ಅಗ್ರಿಕಲ್ಚರ್ ಅನ್ನ ಹೊರಗಿಟ್ಟು ಆಗ್ತಿರೋ ಒಪ್ಪಂದ ಅಂದ್ರೆ ಭಾರತಕ್ಕೆ ಬಿಗ್ ವಿನ್ ಇದು. ನಮ್ಮ ಅಗ್ರಿಕಲ್ಚರ್ ಸೆಕ್ಟರ್ ಅಲ್ಲಿ ಯಾವುದೇ ಬಗ್ಗೆ ತೊಂದರೆ ಆಗದಿರೋ ರೀತಿಯಲ್ಲಿ ಭಾರತ ಏನು EU ಜೊತೆಗೆ ಒಪ್ಪಂದ ಮಾಡೋದಕ್ಕೆ ಅವ್ರ ಜೊತೆ ಒಪ್ಪಿಸಿದೆ ಅಂದ್ರೆ ಅದು ದೊಡ್ಡ ಗೆಲುವು ಭಾರತಕ್ಕೆ. ನಾವು ಕಾಂಪ್ರಮೈಸ್ ಆಗದೆ ನಮಗೆ ಬೇಕಾದಂಗೆ ಒಪ್ಪಂದವನ್ನು ಫೈನಲ್ ಮಾಡಿದ್ದೀವಿ. ಅದ್ರ ಒತ್ತಡನೂ ಅಮೆರಿಕದ ಮೇಲಿದೆ. EU ಜೊತೆ ನಾವು ಒಪ್ಪಂದ ಮಾಡ್ಕೊಳ್ತಾ ಇದ್ದ ಹಾಗೆ ಅಲ್ಲಿ ಹೊತ್ಕೊಂಡು ರೀತಿದೆ. ಈಗ ಅಮೆರಿಕ ನಮ್ಮ ಜೊತೆ ಬಂದ್ರೆ ಅವರು ಗೆದ್ದಂಗೆ, ಇಲ್ಲ ಅವರಷ್ಟು ಮೂರ್ಖರು, ಅವರಷ್ಟು ಲೂಸರ್ ಇನ್ನೊಬ್ರು ಇರಲ್ಲ ಭಾರತ ಕಳ್ಕೊಂಡ್ರೆ. ಹಾಗಾಗಿ ಪ್ಯಾಕ್ಸ್ ಸಿಲಿಕಾದಲ್ಲೂ ನಿಮ್ಮನ್ನು ಸೇರಿಸ್ಕೊಳ್ತೀವಿ ಬನ್ನಿ ಅಂತ ಅವರೇ ಆಫರ್ ಕೊಟ್ಟು ಈಗ ಈ ವ್ಯಾಪಾರ ಒಪ್ಪಂದ ಕೂಡ ಬಹುತೇಕ ಅಂತಿಮ ಹಂತದಲ್ಲಿದೆ ಅನ್ನೋದನ್ನು ಗಮನಿಸಬಹುದು. ಯುರೋಪ್ ಜೊತೆ ಐತಿಹಾಸಿಕ ಒಪ್ಪಂದ ಇದು. ಪ್ರಸ್ತಾವಿತ ಮುಕ್ತ ವ್ಯಾಪಾರ ಒಪ್ಪಂದ ಕುರಿತು ಮಾತುಕತೆ ಈಗ ಅಂತಿಮಗೊಳಿಸಿದ್ದಾರೆ. EU ಜೊತೆ ಡೀಲು ಇನ್ನೇನು ಈ ತಿಂಗಳ ಕೊನೆಯಲ್ಲೇ ಆಗಿಬಿಡತ್ತೆ. ಉಳಿದ ಸಮಸ್ಯೆ ಏನೇ ಸಣ್ಣ ಪುಟ್ಟದಿದ್ರೂ ಕೂಡ ಎಲ್ಲ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಇನ್ನೊಂದು ವಾರ ಅಷ್ಟೇ ಉಳ್ಕೊಂಡಿರೋದು. ಸೊ ಮುದ್ರೆ ಬೀಳುತ್ತೆ ಇದೇ ತಿಂಗಳು. ಈ ಹೊತ್ತಲ್ಲಿ ಅಮೆರಿಕ ಅನಿವಾರ್ಯವಾಗಿ ಈಗ ಭಾರತ ಕಳ್ಕೊಳ್ಳೋಕೆ ಇಷ್ಟ ಇಲ್ಲದೆ ಬರ್ತಾ ಇರೋದು ಕೂಡ ಮತ್ತೊಂದು ಗುಡ್ ನ್ಯೂಸ್. ಸೊ ಇದಕ್ಕಿಂತ ಭಾರತ ಇಷ್ಟು ಒತ್ತಡದಲ್ಲಿ ಏನನ್ನ ಸಾಧಿಸೋದಿಕ್ಕೆ ಸಾಧ್ಯ? Modi ನಾಯಕತ್ವಕ್ಕೆ ಸಿಗ್ತಾ ಇರುವಂಥ ಭರ್ಜರಿಯ ಗೆಲುವು ಇದು. ಇದನ್ನ ಜಾಗತಿಕ ಸಂಸ್ಥೆಗಳೇ, ಭಾರತದ್ದಲ್ಲ, ಜಾಗತಿಕ ಸಂಸ್ಥೆಗಳೇ ಖಚಿತಪಡಿಸ್ತಾ ಇವೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.